ಓಕೆ ವೀಕ್ಷಕರೇ, ನಾನೀಗ ನಿವೃತ್ತಿ ಶಿಕ್ಷಕರ ಜೊತೆಗಿದ್ದೇನೆ. ನಿವೃತ್ತಿ ಶಿಕ್ಷಕರನ್ನ ಮಾತಾಡ್ಸೋಣ ಬನ್ನಿ. ದಿನಗಳನ್ನ ಹೇಗೆ ಕಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ ನಮಸ್ಕಾರ.
ನಮಸ್ಕಾರ ಸರ್.
ಸರ, ನಿಮ್ಮ ನಿವೃತ್ತಿ ಜೀವನವನ್ನ ಹೇಗೆ ಕಳೀತಾ ಇದ್ದೀರಿ?
ನಮಸ್ಕಾರ.
ಈಗ ಶಾಲೆಯಲ್ಲಿದ್ದಾಗ ಆರಾಮಾಗಿ ಮಕ್ಕಳ ಜೊತೆಗೆ ಇರ್ತಿದ್ರಿ, ಹೆಡ್ ಮಾಸ್ಟರ್ ಆಗಿ ಮುಖ್ಯಸ್ಥರಾಗಿ ಸೇವೆಯನ್ನ ಸಲ್ಲಿಸಿದ್ರಿ. ಬಟ್ ಈಗ ನಿಮ್ಮ ಜೀವನ ಹೇಗ್ ಸಾಗ್ತಾ ಇದೆ ನಿವೃತ್ತಿ ಆದ ಬಳಿಕ?
ನಾನು ಫೆಬ್ರವರಿ 29, 2023ನೇ ಒಂದು ಇಸ್ವಿಗೆ ನಿವೃತ್ತಿ ಆದ್ವಿ. ನಿವೃತ್ತಿ ಆದ ನಂತರ ಕೆಲವು ದಿನಗಳ ನಂತರ ಕೆಲವು ದಿನಗಳ ನನಗೇನಾಗಿತ್ತು, ಬೇಜಾರ ಅನಿಸಿ. ಯಾಕಂದ್ರೆ ದಿನನಿತ್ಯದ ಒಂದು ನಮ್ಮ ಶಾಲಾ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಿದ್ವಲ್ಲ. ನಂತರ ಒಂದು ಮೊದಲನು ಕೂಡ ನಾನು ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ವಿ. ಅದರಂತೆ ಒಂದು ತಿಂಗಳ ದೀಡ್ ತಿಂಗಳು ಹೋದ ನಂತರ ನಾನು ಈ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ನಾನು ಇವತ್ತು ಇವು ಈ ಬೆಳೆಗಳು ಇವತ್ತು ಮೆಕ್ಕೆಜೋಳ ಇರ್ಬೋದು, ಶೇಂಗಾ ಇರ್ಬೋದು, ಇನ್ನಿತರ ಬೆಳೆಗಳನ್ನು ಕೂಡ ಬೆಳೆಯುವುದರ ಜೊತೆಗೆ ಮತ್ತು ತೋಟಗಾರಿಕೆ ತೆಂಗಿನ ಗಿಡಗಳನ್ನು ಹಾಕಿದ್ದೇನೆ ಮತ್ತು ಶ್ರೀಗಂಧದ ಗಿಡಗಳದಾವ, ಕಡೆ ನೀರ್ಲಹಣ್ಣಿನ ಗಿಡಗಳು ಕೂಡ ಅದಾವ. ಹೀಗಾಗಿ ಆ ಒಂದು ನಿವೃತ್ತಿ ದಿನದ ಬೇಜಾರವನ್ನು ಕಳೆದುಕೊಳ್ಳುವುದಕ್ಕಾಗಿ ಮತ್ತು ನಮ್ಮ ಕರ್ತವ್ಯದಲ್ಲಿ ಕೂಡ ನಿರತರಾಗಿರ್ಬೇಕು. ನಾವು ಯಾವುದೇ ಒಂದು ಕೆಲಸ ಮನುಷ್ಯ ಜೀವ ಇರುವವರೆಗೂ ಕೂಡ ನಾವು ಮಾಡ್ತಾ ಇರಬೇಕು.
ಮಾಡ್ತಾ ಇರ್ಬೇಕು.
ಒಂದು ಕೆಲಸ ಯಾವುದೇ ಒಂದು ಕೆಲಸ ಮಾಡಿದರೆ ನಮ್ಗೆ ಆ ಒಂದು ದೈಹಿಕ ಒಂದು ಚಟುವಟಿಕೆನೂ ಕೂಡ ಚೆನ್ನಾಗಿರ್ತಾ, ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ಸರ. ಮತ್ತು ಅದರಿಂದ ನಮಗೆ ನಾವೇನು ಶ್ರಮ ಪಟ್ಟಿರ್ತೀವಿ ಅದ್ರ ಫಲ ಕೃಷಿಯಲ್ಲಿ ಕೂಡ ಬಂದೇ ಬರ್ತದೆ. ಹೀಗಾಗಿ ನನ್ನ ನಿವೃತ್ತಿ ಜೀವನವನ್ನು ಕೃಷಿ ಚಟುವಟಿಕೆಯಲ್ಲೇ ಹೆಚ್ಚು ಭಾಗಿಯಾಗಿವಿ. ಮೊದಲು ಕೂಡ ಪಾರ್ಟ್ ಟೈಮು ಶಾಲಾ ಅವಧಿಯ ನಂತರ ರಜಾ ದಿನಗಳಲ್ಲಿ ಕೂಡ ಕೃಷಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ದೆ. ಈಗ ನಿವೃತ್ತಿಯಾಗಿ ಮತ್ತೆ ಬೇಜಾರು ಮನೆಯಲ್ಲಿ ಬೇಜಾರು ಅನ್ಸುತ್ತಾ ಮತ್ತು ಮನುಷ್ಯನಿಗೆ ಸೋಮಾರಿತನ ಅಲಸ್ಯತನ ಬರುತ್ತಾ. ಹೀಗಾಗಿ ನಾವು ಏನು ಮಾಡಿದ್ವಿ, ಈಗ ಅನೇಕ ಕೃಷಿ ಚಟುವಟಿಕೆಯಲ್ಲಿ ಮೆಕ್ಕೆಜೋಳ ಇರ್ಬೋದು, ಇವತ್ತು ಶೇಂಗಾ ಇರ್ಬೋದು, ಇನ್ನಿತರ ಅನೇಕ ಬೆಳೆಗಳನ್ನು ಬೆಳೆಯೋದರ ಜೊತೆಗೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳಿಬೇಕಂತ ತೆಂಗಿನ ಮರಗಳನ್ನು ಹಚ್ಚಿನ ಸರ. ಒಂದಿಷ್ಟು ಶ್ರೀಗಂಧದ ಮರಗಳದಾವ. ಹೀಗಾಗಿ ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕು. ಯಾಕಂದ್ರೆ ನಾವು ನಿವೃತ್ತಿ ಜೀವನದಲ್ಲಿ ಕೆಲ ಶಾಲಾ ಕೆಲಸದಿಂದ ನಿವೃತ್ತಿ ಹೊಂದ್ಬಿಟ್ಟಿರ್ತೀವಿ. ಹೀಗಾಗಿ ಖಾಲಿ ಕೂಡುವುದಕ್ಕಂತ ಜನರಿಗೆ ಪ್ರೇರಣೆಯಾಗಿ ಅನೇಕ ಜನರಿಗೆ ನೋಡಪ್ಪ, ಒಬ್ಬ ಶಿಕ್ಷಕ ನಿವೃತ್ತಿ ಆದರೂ ಕೂಡ ನಿವೃತ್ತಿ ಪಗಾರ ಬಂದ್ರೂ ಕೂಡ ಅವರಿಗೆ ಅನೇಕ ಆರ್ಥಿಕವಾಗಿ ಸಬಲರಿದ್ದರೂ ಕೂಡ ತಾವು ಇನ್ನೂ ಚಟುವಟಿಕೆಯಲ್ಲಿರ್ತಾರ, ನಾವು ಕೂಡ ದುಡಿಬೇಕು, ಖಾಲಿ ಕುಂತ್ಕೊಂಡ್ರೆ ನಮ್ಗೆ ಆರ್ಥಿಕ ಸಂಕಷ್ಟ ಒದಗುತ್ತಾ ಅನ್ನುವ ದೃಷ್ಟಿಯಿಂದ ಜನರಿಗೂ ಕೂಡ ಪ್ರೇರಣೆ ಆಗ್ತೀವಿ ಮತ್ತು ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತತ ಮತ್ತು ನಮ್ಮ ಆರ್ಥಿಕ ಒಂದು ಸಬಲತೆನೂ ಕೂಡ ಆಗತ್ತ ನಮ್ಗೆ. ಯಾಕಂದರೆ ಭೂಮಿ ತಾಯಿಯಲ್ಲಿ ದುಡಿದ್ವಿ ಅಂದರೆ ನಮಗೇನು ಫಲ ಕೊಡಬೇಕು ಕೊಟ್ಟೇ ಕೊಡ್ತಾಳೆ. ಯಾವುದೇ ಬೆಳೆಗಳನ್ನು ಬೆಳೆದ್ರೂ ಕೂಡ ನಮಗೆ ತಕ್ಕ ಮಟ್ಟಿಗೆ ಆ ಬೆಳೆಯಿಂದ ಏನು ನಿರೀಕ್ಷಿತ ಒಂದು ಏನು ಆದಾಯ ಬರಬೇಕು, ಆ ಆದಾಯ ಎಲ್ಲ ಬರ್ತತ. ಹೀಗಾಗಿ ಖಾಲಿ ಕೂಡುವುದಕ್ಕಂತೂ ನಾವು ದಿನನಿತ್ಯ ಜನರಿಗೆ ಮಾದರಿಯಾಗಿ ಮತ್ತು ಎಲ್ಲ ಜನರಿಗೂ ಪ್ರೇರಣೆಯಾಗಿಯೂ ಮತ್ತು ವಿದ್ಯೆ ಅಂತೂ ಈಗ ಕಲಿಸ್ತಕ್ಕಂಥ ಒಂದು ಜೀವನ ಮುಗಿದೋಗಿದೆ. ವಿದ್ಯೆ ಮಕ್ಕಳಿಗೆ ಕಲೀಲಿ, ಮಕ್ಕಳು ಕಲಿಯೋದ್ರ ಸಲುವಾಗಿ ಬಿಟ್ಟಿವಿ. ನಾನು ಮತ್ತು ನಮ್ಮ ಹೆಣ್ಮಕ್ಳು ಕೂಡ ಅವರು ಕೂಡ ನಮ್ಮ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ಇಬ್ಬರು ಕೂಡ ಈ ಚಟುವಟಿಕೆಯಲ್ಲಿ ಭಾಗವಹಿಸಿ ಅನೇಕ ಇವತ್ತು ವಾರ್ಷಿಕ ಬೆಳೆಗಳಿರ್ಬೋದು, ಅರ್ಧ ವಾರ್ಷಿಕ ಬೆಳೆಗಳಿರ್ಬೋದು ಅಥವಾ ದ್ವೈವಾರ್ಷಿಕ ಬೆಳೆಗಳನ್ನಾದಂಥ ತೋಟಗಾರಿಕೆ ಅನೇಕ ಬೆಳೆಗಳನ್ನು ಬೆಳೆದು ನಮ್ಮ ನಿವೃತ್ತಿ ಜೀವನವನ್ನು ಉತ್ತಮವಾಗಿ ಸಾಗಿಸ್ತೀವಿ.
ಹಾ.
ಬರ್ರಿ ಸರ್, ಅಂದರೆ ಮುಂದೆ ತೋಟಗಾರಿಕೆ ಏನು ಮಾಡೀನಲ್ಲ ಸರ, ಅವ್ನು ತೋರಿಸ್ತಾನೆ, ಮುಂದಕ್ಕೆ ಬರ್ರಿ ಸರ್.
ಹ್ಮ್. ಯಾವ ಗಿಡ ಅದು?
ಇವು ಹುಣಸೆ ಗಿಡ ಸರ.
ಹ್ಮ್ ಹ್ಮ್.
ಹುಣಸೆ ಗಿಡಗಳನ್ನು ಕೂಡ ಹಚ್ಚಿ ನಾವು. ಇದು ಕೂಡ ತೋಟಗಾರಿಕೆ ಬೆಳೆ ಟೈಪು.
ಹ್ಮ್ ಹ್ಮ್.
ಹುಣಸೆ ಹಣ್ಣು ಒಂದು ಆರ್ಥಿಕ ಒಂದು ಸಂಕಷ್ಟವನ್ನು ನಿಭಾಯಿಸ್ ಸರ್.
ದೂರ ಮಾಡತ್ತ?
ಅದು ಸರ್ ರಕ್ತ ಚಂದನ ಸರ್.
ರಕ್ತ ಚಂದನ ಗಿಡ ಅನ್ರಿ ಇದು?
ಅದು ರಕ್ತ ಚಂದನ ಸರ್ ಅದು.
ಇದು ಇದು ಹ್ಮ್ ಹ್ಮ್.
ಹಾಂ, ರಕ್ತ ಚಂದನ ಸರ್ ಅದು. ರಕ್ತ ಚಂದನ ಗಿಡಗಳನ್ನು ಕೂಡ ಬೆಳೆಸಿ ಸರ್ ಅವನ್ನ.
ಹ್ಮ್ ಹ್ಮ್ ಹ್ಮ್.
ಅದ್ರಾಗ ಮೆಕ್ಕೆಜೋಳ ಬರ್ತಲ್ಲ, ಈಗ ಇನ್ನೂ ದೊಡ್ಡವಾಗತನ ಮೆಕ್ಕೆ.
ಹ್ಮ್. ಈ ಕೆಂಪಗೈತಲ್ರಿ ಇದು ನೋಡ್ರಿ, ರಕ್ತ.
ಹಾಂ, ಮತ್ತೆ ರಕ್ತ ಚಂದನ ರಕ್ತ ಕೆಂಪಗಿರುತ್ತೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅದು ಇರೋದ ಹಂಗೆ ಸರ್, ದೊಡ್ಡ ಬೆಲೆ ಸರ್ ಅದಕ್ಕೆ.
ಹ್ಮ್. ಓಹೋ ಹೋ.
ಅಲ್ಲೆಲ್ಲ ಅಲ್ಲೊಂದು ಸಾಗುವಾನಿ ಗಿಡಗಳು ಅದಾವ್ರಿ.
ಹ್ಮ್. ಇವನ್ನೆಲ್ಲ ಯಾಕೆ ಹಾಕಿರಿ ಸರ್ ಇವನ್ನ?
ಮತ್ತೆ ಇವು ಮುಂದೆ ಆರ್ಥಿಕ ಮಾರ್ತಾವ ಸರ್ ಇವು.
ಹ್ಮ್.
ಅದನ್ನು ಕೂಡ ಮಾರ್ತಾವ.
ಹ್ಮ್.
ಹುಣಸಿ ಹಣ್ಣಿನ ಗಿಡಗಳು ಹುಣಸಿ ಹಣ್ಣು ಮಾರುತ್ತ ಸರ್.
ಹ್ಮ್.
ಯಾಕಂದ್ರೆ ಹುಣಸಿ ಹುಳಿ ಅಂತೂ ಎಲ್ಲ ಬೇಕೇ ಬೇಕು ನಮ್ಮ ಊಟದಲ್ಲಿ.
ಬೇಕೇ ಬೇಕ್ರಿ. ಹ್ಮ್. ಹ್ಮ್.
ಸಾಂಬಾರ್ ತಯಾರಿಸ್ಬೇಕಾದ್ರೆ ಬೇಕು, ಇನ್ನಿತರ ಅನೇಕ ಆಹಾರ ಪದಾರ್ಥಗಳನ್ನು ತಯಾರಿಸ್ಬೇಕಾದ್ರೆ ಮೇಲತ್ವ ಈಗಿನ ಟಮಾಟೆ ಹಣ್ಣನ್ನು ನಾವು ಜಾಸ್ತಿ ಉಪಯೋಗ ಮಾಡ್ಬಾರ್ದು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹುಣಸಿ ಹಣ್ಣ ಜಾಸ್ತಿ ಉಪಯೋಗ ಮಾಡ್ಬೇಕು.
ಯಾಕೆ ಸರ್?
ಟಮಾಟೆ ಹಣ್ಣಿನಿಂದ ಏನಾಗುತ್ತೆ ಸರ, ಅನೇಕ ರಾಸಾಯನಿಕ ಗೊಬ್ಬರ ಬೆಳೆಸಿರ್ತಾರ, ಎಣ್ಣೆ ಹೊಡೆದಿರ್ತಾರ, ಅಥವಾ ಅದರಲ್ಲಿ ಬೀಜ ಇರ್ತಕ್ಕಂಥವು ಏನಾಗ್ತಾವ.
ಹ್ಮ್. ಹ್ಮ್.
ಈಗಿನ ಒಂದು ಟಮಾಟೆ ಹಣ್ಣಿನ ಸಾರು, ಸಾಂಬಾರು ಅಥವಾ ಏನು ನಾವು ಏನು ಮುಂಜಾನಿನ ಫಲಾಹಾರ ಮಾಡಿರ್ತೀವಿ, ಪಲ್ಯ ಮಾಡಿರ್ತೀವಿ, ಅನೇಕ ಆಹಾರ ಪದಾರ್ಥಗಳಲ್ಲಿ ಬಳಸೋದ್ರಿಂದ ಕಿಡ್ನಿ ಸ್ಟೋನ್ಗಳು ಭಾಳ ಆಗ್ತಾವ ಸರ್.
ಪಲ್ಯ. ಹ್ಮ್. ಹ್ಮ್. ಹೌದಲ್ಲ ಸರ್ ಹ್ಮ್ ಹ್ಮ್ ಹ್ಮ್
ಏನು ಇದ್ರಲಿಂದ ಇದು ಹುಣಸೆ ಹಣ್ಣು ಯಾವುದೇ ಒಂದು ಕೆಮಿಕಲ್ಸ್ ಇರಂಗಿಲ್ಲ, ಅದು ತಾನೇ ಬೆಳೆದಿರ್ತ, ನ್ಯಾಚುರಲ್ ಆಗಿ ಬರುತ್ತೆ.
ನ್ಯಾಚುರಲ್ ಆಗಿ.
100 ವರ್ಷದ ತನ ಒಂದು ಗಿಡ 100 ವರ್ಷ ಬಾಳತ್ ಸರ್ ಅದು.
ಅಬ್ಬಾ.
ಹೀಗಾಗಿ ಹುಣಸೆ ಹಣ್ಣು ಬಳಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಸರ್.
ಹ್ಮ್ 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 ಈಗ ಮಧ್ಯ ಮಧ್ಯದಲ್ಲಿ ಸರ ನೀವು ಈ ಹುಣಸಿ ಗಿಡ ಆಯ್ತು, ಮತ್ತ ಈಗ ಅದು ಈ ಮಧ್ಯ ಮಧ್ಯದಲ್ಲಿ ಈ ತರ ರಕ್ತ ಚಂದನ ಗಿಡಗಳನ್ನ ಹಾಕಿರಲ್ಲ, ಯಾವ ಉದ್ದೇಶ ಏನ್ ಸರ್ ಇದು?
ಹುಣಸೆ ಹಣ್ಣ ಬಳಸ್ಬೇಕು ಸರ. ಇದು ರಕ್ತ ಚಂದನ ಗಿಡಗಳು ಮಾರ್ತಾವ ಸರ್. ಇದೇನು ಔಷಧಿ ಗುಣ ಐತಿ ಅಂತ ಇದ್ರಾಗ ಔಷಧಿ ಆಗುತ್ತೆ ಸರ್ ಅದು.
ಇದ್ರೊಳಗ ಹಾ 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 ಇದು ಮುಂದೆ ನಿಮ್ಗೆ ಎಷ್ಟು ವರ್ಷಕ್ಕ ಇದು ಲಾಭ ಬರುತ್ತೆ ಸರ್ ಇದು?
ಏನ್ರಿ ಇದ್ರ ಮರನ ಮಾರುತ್ತ ಒಂದ್ 20 ವರ್ಷ ಬೇಕು ಸರ್. ಅದು 20 ವರ್ಷ ಬೇಕು ಸರ್.
20 ವರ್ಷ. ಹ್ಮ್
ಅದು ಮರನ ಒಯ್ತಾರ ಸರ್ ಅದನ್ನ.
ಹಾ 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 ಅದಕ್ಕೆ ಹಾಕಿರಿ ನೀವು ಮುಂದೆ ಒಂದು ಒಳ್ಳೆ ಫ್ಯೂಚರ್ ಪ್ಲಾನ್ ಮಾಡಿ ಹಾಕಿರಿ.
ಏನ್ರಿ ಆದ್ರ ಒಳ್ಳೆ ಫ್ಯೂಚರ್ ಪ್ಲಾನ್ ಮಾಡಿ ಏನಾರ ಒಂದು ಮುಂದಿನ ಆರ್ಥಿಕ ಒಂದು ಪರಿಸ್ಥಿತಿ ಸುಧಾರಣೆ ಆಗ್ಲಿ ಅಂತ ದೃಷ್ಟಿಯಿಂದ ಇದನ್ನ ಹಾಕಿವಿ ಸರ್.
ಹ್ಮ್ ಆಗ್ಲಿ ಅನ್ನೋದಕ್ಕ. ಹ್ಮ್ ಹ್ಮ್ ಅವ್ನ್ ತೆಗಿಬೇಕನ್ ಸರ್ ಹಂಗ ಕೊಲ್ಲಿ ಕೊಲ್ಲಿ?
ತೆಗಿಬೇಕು ಸರ್ ಅಂತಕ್ಕಂಥ ಹೋಗ್ಬೇಕು.
ಓಕೆ ಸರ್.
ಇವು ತೆಂಗಿನ ಗಿಡಗಳ ಸರ.
ಹ್ಮ್
ತೆಂಗಿನ ಗಿಡಗಳನ್ನು ಕೂಡ ನಮ್ಮ ಆರ್ಥಿಕ ಒಂದು ಸಂಕಷ್ಟವನ್ನು ನೀಗ್ಸಕ ತೆಂಗಿನ ಗಿಡಗಳು ಹಾಕಿವಿ.
ರೈತರಿಗೆ ಒಳ್ಳೆ ಲಾಭ ಸರ್ ಇದು.
ರೈತರಿಗೆ ಒಳ್ಳೆ ಲಾಭ, ಎಳೆನೀರ ಮಾರ್ಬೋದು, ನಾವು ಕೊಬ್ಬರಿಯಾರ ಮಾರ್ಬೋದು, ಏನೇ ಮಾಡ್ಬೋದು ಸರ.
ಹ್ಮ್ ಹ್ಮ್
ಅದ್ರ ಜೊತೆ ಜೊತೆಗೆ 1 ಎಕರೆ ಶ್ರೀಗಂಧದ ಗಿಡಗಳನ್ನು ಹಾಕಿವಿ ಸರ.
ಹಾ
ಶ್ರೀಗಂಧದ ಗಿಡಗಳನ್ನು ಕೂಡ ಅದು ದೊಡ್ಡ ಒಂದು ಮಾರ್ಕೆಟ್ ಇರುವುದರಿಂದ, ನಿವೃತ್ತಿ ಆಗಿರುವುದರಿಂದ ನಾವು ವೃತ್ತಿ ಜೀವನದಲ್ಲಿ ಸರಿಯಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ನಿವೃತ್ತಿ ಆಗಿವಲ್ಲ, ಖಾಲಿ ಇರುವುದರಿಂದ ಅನೇಕ ಇಂಥ ಒಂದು ಬೆಳೆಗಳನ್ನು ಬೆಳೆದು ಮುಂದಿನ ನಮ್ಮ ಆರ್ಥಿಕವನ್ನು ಸಂಕಷ್ಟವನ್ನು ನೀಗಿಸುತ್ತಾ ಅದ್ರ ಜೊತೆಗೆ ಕೂಡ ನಾವು ದಿನನಿತ್ಯ ಕೆಲಸದಲ್ಲಿ ತೊಡಗ್ತೀವಿ.
ಹ್ಮ್
ಅದರ ಜೊತೆ ಜೊತೆಗೆ ಹುಣಸಿ ಗಿಡಗಳನ್ನು ಹಾಕಿವಿ ಸರ್ 1 ಎಕರೆ.
ಕ್ರಿಯಾಶೀಲರಾಗಿರ್ಬೋದು. ಹ್ಮ್ ಹ್ಮ್
ಮತ್ತೆ ಹುಣಸಿ ಗಿಡಗಳು, ತದನಂತರ ಇವು ರಕ್ತ ಚಂದನ ಗಿಡಗಳನ್ನು ಕೂಡ ಹಾಕಿವಿ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ಇವು ನಮ್ಮ ಮುಂದಿನ ಒಂದು ದಿನಗಳಲ್ಲಿ ಆರ್ಥಿಕ ಸಂಕಷ್ಟವನ್ನು ಅನೇಕ ಬೆಳೆಗಳನ್ನು ಹಾಕುವುದರಿಂದ ಕೆಲವು ಬೆಳೆಗಳಿಗೆ ಒಳ್ಳೆ ಬೆಲೆ ಬರ್ತದ.
ಹ್ಮ್ ಹ್ಮ್
ಅಂತ ಒಂದು ಸಮಯದಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಆದ್ರೆ, ನಮ್ಮ ಉಪಜೀವನಕ್ಕಾಗಲಿ ಆಗಲಿ, ನಮ್ಮ ನಿವೃತ್ತಿಯ ಒಂದು ಜೀವನದಲ್ಲಿ ಇಂಥ ಬೆಳೆಗಳನ್ನು ಹಾಕಿ ಇನ್ನೊಬ್ಬರಿಗೂ ಕೂಡ ಮಾದರಿಯಾಗಿ ನಾವು, ಯಾಕಂದ್ರೆ ಖಾಲಿ ಕೂಡುವುದರಿಂದ ಸೋಮಾರಿಗಳಾಗ್ತು ಅನ್ನೋ ದೃಷ್ಟಿಯಿಂದ ನಾವು ದಿನನಿತ್ಯ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ಅನೇಕ ಇಂಥ ಸಸಿಗಳಿರ್ಬೋದು, ತೋಟಗಾರಿಕಾ ಸಸಿಗಳಿರ್ಬೋದು,
ಹ್ಮ್
ಯಾವುದೇ ಸಸಿಗಳಿರ್ಬೋದು, ನೀರ್ಲಹಣ್ಣಿನ ಸಸಿಗಳನ್ನು ಕೂಡ ಹಾಕಿವಿ. ಇತರೆ ಇತರೆ ಬೆಳೆಗಳನ್ನು ಬೆಳೆಯೋದ್ರ ಮುಖಾಂತರ ನಮ್ಮ ಒಂದು ಜೀವನ, ನಿವೃತ್ತಿ ಜೀವನವನ್ನು ಉತ್ತಮವಾಗಿ ನಾವು ಸಾಗ್ಸಕತ್ತೀವಿ sir.
Okay sir, okay.
ನಿವೃತ್ತಿ ಜೀವನ ಹೇಗೆ ನಡೆಸ್ಬೇಕಪ್ಪ, ಆ ಸಮಯವನ್ನು ಹೇಗೆ ಕಳಿಬೇಕು ಅಂತಕ್ಕಂಥ ವಿಚಾರಗಳು ಅನೇಕ ನಿವೃತ್ತ ಒಂದು ನೌಕರರಲ್ಲಿರ್ತಾ ಆ ಒಂದು ಜೀವನವನ್ನು ನಾನು ಸುಖಕರವಾಗಿ ಕಳೆಯಲು ಮತ್ತು ಇನ್ನಿತರೆ ಅನೇಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮ್ಮ ನಿವೃತ್ತಿಯ ಸಮಯವನ್ನು ಒಳ್ಳೆಯ ಒಂದು ರೀತಿಯಿಂದ ಕಳಿಬೇಕನ್ನುವ ದೃಷ್ಟಿಯಿಂದ ನಾನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೇನೆ. ತೋಟಗಾರಿಕೆ ಬೆಳೆ ಇರ್ಬೋದು ಅಥವಾ ಇನ್ನಿತರೆ ಅನೇಕ ಬೆಳೆಗಳನ್ನು ಬೆಳೆದು ನಮ್ಮ ಆರ್ಥಿಕತೆಯನ್ನು ಕೂಡ ಸುಧಾರಣೆ ಆಗುತ್ತೆ. ಅದರ ಜೊತೆ ನಾನು ನಮ್ಮ ಆರೋಗ್ಯ ಇನ್ನಿತರೆ ಅನೇಕ ದೃಷ್ಟಿಯಿಂದನೂ ಕೂಡ ನಾನು ಸುಖಕರವಾಗಿ ನನ್ನ ನಿವೃತ್ತಿ ಜೀವನವನ್ನು ಕಳೀತೀನಿ ಅಂತ ಹೇಳಿ ನಾನು ಇಷ್ಟು ಹೇಳಕ್ಕೆ ಇಚ್ಛೆ ಪಡ್ತೀನಿ. Life Book Kannada ಚಾನಲ್ಲಿನ ಮುತ್ತಣ್ಣ ಬಿಜ್ಕಲ್ ಇವರಿಗೆ ಸ್ವಾಗತ ಕೋರ್ತೇನೆ. ಅವರು ಒಂದು life book YouTube channel ಹೇಗಿದೆ ಅಂದರೆ ಅನೇಕ ಒಂದು ವಿಷಯಗಳನ್ನು ಜನರಿಗೆ ಪ್ರೇರಣೆ ಆಗ್ತಕ್ಕಂಥ, ಇವತ್ತು ಕೃಷಿ ಚಟುವಟಿಕೆಗೆ ಸಂಬಂಧಿಸಿದ ವಿಷಯಗಳಿರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿ ಒಳ್ಳೆಯ ಉತ್ತಮ ಒಂದು ಚಟುವಟಿಕೆಗಳನ್ನು ಮತ್ತು ಹೈನುಗಾರಿಕೆ ಅಥವಾ ಕುರಿ ಸಾಗಾಣಿಕೆ, ಮೇಕೆ ಸಾಗಾಣಿಕೆ ಇನ್ನಿತರೆ ಅನೇಕ ಒಂದು ಚಟುವಟಿಕೆಗಳ ಬಗ್ಗೆ ಹೆಚ್ಚಿನ ಒಂದು ಪ್ರಸಾರ ಮಾಡಿ ಜನರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಚಾನಲ್ಗೆ ವಂದನೆಗಳನ್ನು ಸಲ್ಲಿಸ್ತೀನಿ ನಾನು.
YouTube channel.
ಮತ್ತು ಇದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ.
Thank you.